ಚುನಾವಣಾ ಕಣದಲ್ಲಿರುವಂತಹ ರಾಜ್ಯದ ಅಧ್ಯಕ್ಷೀಯ ಅಭ್ಯರ್ಥಿಯಾದಂಥ ಭಾನುಪ್ರಕಾಶ್ ಅವರು ಬ್ರಾಹ್ಮಣ ಸಂಘಟನೆಗೆ ಜೊತೆಯಲ್ಲಿ ವೇದ ಬ್ರಾಹ್ಮಣರ ಅತಿ ಮುಖ್ಯವಾದಂತಹ ಒಂದು ಸಂಸ್ಕಾರ ಅವರಲ್ಲಿದೆ ಮತ್ತು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ತನ್ನ ಹೆಸರಿಗೆ ತಕ್ಕಂತೆ ನಡೆಯಬೇಕಾದಂಥ ಒಂದು ಸುಸಂದರ್ಭದಲ್ಲಿ ಉತ್ತಮವಾದಂಥ ಅಭ್ಯರ್ಥಿಯನ್ನು ಆಯ್ಕೆ ಮಾಡಿ ಮತ್ತು ಅವರ ಅದಕ್ಕೆ ಚಾಲನೆಯನ್ನ, ನೇತೃತ್ವದ ಚಾಲನೆಯನ್ನು ವಹಿಸಿರುವಂತಹ ಅಶೋಕ್ ಹಾರನಹಳ್ಳಿಯವರು ಕಳೆದ ನಲವತ್ತ ಏಳು ವರ್ಷಗಳಲ್ಲಿ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಸದಸ್ಯತ್ವ ನಲವತ್ತ ಐದು ಸಾವಿರಗಳಷ್ಟಿದ್ದದ್ದನ್ನ ಅರವತ್ತ ಏಳು ಸಾವಿರಕ್ಕೆ ಕೇವಲ ಮೂರುವರೆ ವರ್ಷದಲ್ಲಿ ವಿಸ್ತರಿಸಿದಂಥ ಖ್ಯಾತಿ ಇವತ್ತು ಅಶೋಕ್ ಹಾರನಹಳ್ಳಿ ಅವರಿಗೆ ತಲುಪಬೇಕಾಗಿದೆ. ಬ್ರಾಹ್ಮಣ ನಾಯಕತ್ವವನ್ನು ಬೆಳೆಸುವ ನಿಟ್ಟಿನಲ್ಲಿ ಅವರು ತೆಗೆದುಕೊಂಡಂಥ ಕ್ರಮ ಆದರ್ಶವಾದದ್ದು ಮತ್ತು ಈ ಕಾಲಘಟ್ಟದಲ್ಲಿ ಸೂಕ್ತವಾದದ್ದೆಂದು ಭಾವಿಸ್ತಾ ಇದ್ದೇವೆ. ಬ್ರಾಹ್ಮಣರಿಗೆ ಬೇಕಾಗಿರುವುದು ಮೊದಲನೆಯದು ಸಂಸ್ಕಾರ. ಕಾರಣ ಏನಂದ್ರೆ ಸಮಾಜದ ಎಲ್ಲ ಜನಾಂಗಗಳಿಗೆ ಒಂದು ಮಾರ್ಗದರ್ಶಕವಾದಂಥ ಸಮಾಜ ಬ್ರಾಹ್ಮಣ ಸಮಾಜವಾಗಿದೆ. ಹಾಗಾಗಿ ಬ್ರಾಹ್ಮಣ ಒಂದು ಎಂಜಿನ್ ಇದ್ದ ಹಾಗೆ, ಎಂಜಿನ್ ಸರಿ ಇದ್ರೆ ಎಲ್ಲವೂ ಸರಿಯಾಗಿರುತ್ತೆ ಅನ್ನೋ ಭಾವನೆ ಮೊದಲಿನಿಂದ ನಮ್ಮ ಸನಾತನ ಧರ್ಮದಲ್ಲಿ ಮೂಡಿ ಬಂದಿದೆ. ಅದಕ್ಕೆ ಸೂಕ್ತವಾದ ಅಭ್ಯರ್ಥಿ ಭಾನುಪ್ರಕಾಶ್ ಅವರಿದ್ದಾರೆ ಮತ್ತು ಅವರ ತಂಡ ಇಡೀ ರಾಜ್ಯದಲ್ಲಿ ಈಗಾಗಲೇ ಹನ್ನೊಂದು ಜಿಲ್ಲೆಗಳಲ್ಲಿ.
ಕರ್ನಾಟಕ ಸಭಾ ಬ್ರಾಹ್ಮಣ ಮಹಾಸಭೆಯನ್ನ ನಾನು ಅಧ್ಯಕ್ಷನಾಗಿ ಮೂರು ವರ್ಷ ಇಡೀ ರಾಜ್ಯಾದ್ಯಂತ ಸಂಚರಿಸಿ ಸಂಘಟನೆಯನ್ನ ಮಾಡಿದ್ದೀನಿ. ಈಗ ಮತ್ತೆ ಅಧ್ಯಕ್ಷರಾಗುವ ಒಂದು ಸನ್ನಿವೇಶದಲ್ಲಿ ಒಬ್ಬನೇ ಆದಂಥ ವ್ಯಕ್ತಿ ಯಾವುದೇ ಒಂದು ಹುದ್ದೆಗೆ ಅಂಟುಕೋಬಾರದು ಅನ್ನೋ ದೃಷ್ಟಿಯಲ್ಲಿ ನಾನು ಚುನಾವಣೆಗೆ ನಿಲ್ತಾ ಇಲ್ಲ. ಅತ್ಯಂತ ಸೂಕ್ತವಾದಂಥ ವ್ಯಕ್ತಿಗೆ ಬೆಂಬಲವನ್ನು ಕೊಡಬೇಕು ಅನ್ನೋ ದೃಷ್ಟಿಯಲ್ಲಿ ಭಾನುಪ್ರಕಾಶ್ ಶರ್ಮಾ ಅವರು ಶ್ರೀರಂಗಪಟ್ಟಣದಲ್ಲಿ ಎಲ್ಲ ಸಮುದಾಯಗಳನ್ನು ಒಟ್ಟುಗೂಡಿಸಿ ಅನೇಕ ಸಾಮಾಜಿಕ ಕಾರ್ಯಗಳನ್ನು ಮಾಡ್ಕೊಂಡು ಬಂದಿದ್ದಾರೆ. ಕೊಡ್ತಕ್ಕಂಥ ಯೋಜನೆಯನ್ನು ಮಾಡಿದ್ದೀನಿ. ವ್ಯಾಪಾರಿ ವ್ಯವಸ್ಥೆಯಲ್ಲಿರ್ತಕ್ಕಂಥವ್ರನ್ನು ಸಂಘಟನೆ ಮಾಡಿದ್ದೀವಿ. ಅದಲ್ಲದೆ ನಾವು ಒಂದು ಬೃಹತ್ ಮಹಿಳಾ ಸಮಾವೇಶವನ್ನು ಮಾಡಿದ್ವಿ. ಎಲ್ಲ ರಾಜಕೀಯ ಪಕ್ಷಗಳ ಒಂದು ಸಹಕಾರದಿಂದ ಬಹಳ ಆಗಲಿ ಅನ್ನೋ ದೃಷ್ಟಿಯಲ್ಲಿ ಈ ವ್ಯವಸ್ಥೆಯನ್ನು ಬದಲಾಯಿಸಿದ್ದೀನಿ. ಹಾಗಾಗಿ ನಮ್ಮ ಭಾನುಪ್ರಕಾಶ್ ಶರ್ಮಾ ಅವರು ಅತ್ಯಂತ ಸರಳ ಸಜ್ಜನವಾದಂಥ ವ್ಯಕ್ತಿ. ಎಲ್ಲ ಸಮುದಾಯ ಇನ್ನೂ ಅನೇಕ ಏನು ಬ್ರಾಹ್ಮಣರ ಕ್ಷೇಮಾಭಿವೃದ್ಧಿಗೆ ಬೇಕಾದಂಥ ಯೋಜನೆಗಳನ್ನು ಹಾಕ್ಕೊಂಡಿದ್ವಿ. ಅದನ್ನ ಜಾರಿಗೆಗೊಳಿಸೋದಕ್ಕೆ ಸುಲಭ ಆಗುತ್ತೆ ಅಂತ ಹೇಳಿ ಮತ್ತೊಮ್ಮೆ ನಿಮ್ಮೆಲ್ಲರಲ್ಲಿ ಭಾನುಪ್ರಕಾಶ್ ಶರ್ಮಾ.
ಸಂಸ್ಥೆಯಾದಂಥ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಚುನಾವಣೆ ಏಪ್ರಿಲ್ ಹದಿಮೂರರಂದು ನಡೀತಾ ಇದೆ.
ಇದು ಬೈಲ ತಿದ್ದುಪಡಿ ಆದ ಮೇಲೆ ಪ್ರತಿ ವರ್ಷ ಹಿಂದೆ ಮೂರು ವರ್ಷಕ್ಕೊಮ್ಮೆ ಚುನಾವಣೆ ನಡೀತಾ ಇತ್ತು. ಇದು ತಕ್ಷಣ ಆದರೆ ಮಹಾಸಭಾಗೆ ಹೊರೆ ಆಗುತ್ತೆ, ಖರ್ಚು ವೆಚ್ಚಗಳೆಲ್ಲ ತೊಂದರೆ ಆಗುತ್ತೆ ಅನ್ನೋ ದೃಷ್ಟಿಯಿಂದ ನಮ್ಮ ಇಂದಿನ ಅಧ್ಯಕ್ಷರಾದಂಥ ಅಶೋಕ್ ಹಾರನಹಳ್ಳಿಯವರು ನೂತನವಾದ ಬೈಲವನ್ನು ತಿದ್ದುಪಡಿ ಮಾಡಿ ಐದು ವರ್ಷಕ್ಕೊಮ್ಮೆ ಚುನಾವಣೆ ನಡೆಸುವುದು ಸೂಕ್ತ ಅಂತ ಮಾಡಿ, ಅದರಂತೆಯೇ ನಾವು ಈಗ ಈ ನಾಳೆ ನಡೆಯತಕ್ಕಂಥ ಏಪ್ರಿಲ್ ಹದಿಮೂರರಂದು ಚುನಾವಣೆ ಐದು ವರ್ಷಗಳ ಕಾಲ ನಡೆಯುವಂಥ ಚುನಾವಣೆಯಾಗಿ ನಾವೆಲ್ಲ ಸಿದ್ಧತೆ ಮಾಡಿಕೊಂಡಿದ್ದೇವೆ. ಹಾಗೆ ಅದರೊಳಗೆ ನಾವು ಇಡೀ ರಾಜ್ಯದ ಪ್ರತಿ ಜಿಲ್ಲೆಯ ಪ್ರತಿನಿಧಿಗಳನ್ನು ಸಹಿತ ಸೇರಿಸ್ಕೊಳ್ಬೇಕು. ತಾಲೂಕು ಮಟ್ಟ ಮತ್ತು ಜಿಲ್ಲಾ ಮಟ್ಟದ ಸಮಸ್ಯೆಗಳನ್ನು ನಾವು ಕೇಳಬೇಕಾದ್ರೆ ಅಲ್ಲಿ ನಮ್ಮ ಕೇಂದ್ರದ ಪ್ರತಿನಿಧಿಗಳು ಅಂತ ಒಬ್ಬರಿದ್ದರೆ ಅದು ಸೂಕ್ತವಾಗಿರುತ್ತೆ. ಅದಕ್ಕೆ ಚುನಾವಣೆಯಲ್ಲಿ ನಮ್ಮ ಅಶೋಕ್ ಹಾರನಹಳ್ಳಿ ಮತ್ತು ಭಾನುಪ್ರಕಾಶ್ ಬೆಂಬಲಿತ ಅಭ್ಯರ್ಥಿಗಳು ಈಗಾಗಲೇ ಒಂಬತ್ತು ಜನ ನಮ್ಮಲ್ಲಿ ಆಲೆ ಗೆದ್ದು ಯುನಾನಿಮಸ್ ಆಗಿ ಆಯ್ಕೆಯಾಗಿದ್ದಾರೆ. ಹೀಗೆ ಸಂಸ್ಥೆಯ ಚುನಾವಣೆ ನಾಳೆ ಬರತಕ್ಕಂಥ ಏಪ್ರಿಲ್ ಹದಿಮೂರರಂದು ಬೆಳಗ್ಗೆ ಎಂಟು ಗಂಟೆಯಿಂದ ಸಾಯಂಕಾಲ ನಾಲ್ಕು ಗಂಟೆವರೆಗೂ ಸಹ ನಡೆಯುತ್ತೆ. ಈ ಪ್ರತಿಷ್ಠಿತ ಚುನಾವಣೆಯಲ್ಲಿ ಸುಮಾರು ಕರ್ನಾಟಕದಾದ್ಯಂತ ಅರವತ್ತೆಂಟು ಸಾವಿರ ಮತದಾರರು ಇದರಲ್ಲಿದ್ದಾರೆ. ಅದರಲ್ಲಿ ಬೆಂಗಳೂರು ನಮಗೆ ವಿಶೇಷವಾದಂತಹ ಪ್ರಾತಿನಿಧ್ಯ ತೆಗೆದುಕೊಳ್ತಾ ಇದೆ. ಏಕೆಂದರೆ ಅದರಲ್ಲಿ ಮೂವತ್ತ್ನಾಲ್ಕು ಸಾವಿರಕ್ಕೂ ಮತದಾರರು ಬೆಂಗಳೂರಿನಲ್ಲೇ ಇದ್ದಾರೆ. ಅದಕ್ಕೆ ಅದರ ಎಂಟು ವಿಧಾನಸಭಾ ಕ್ಷೇತ್ರ ಹೇಗೆ ನಮಗೆಯೋ ಅದೇ ರೀತಿ ದಕ್ಷಿಣ, ಉತ್ತರ, ಸೆಂಟ್ರಲ್ ಅಂತ ಭಾಗಗಳನ್ನು ಮಾಡಿ ದಕ್ಷಿಣದಲ್ಲಿ ನಾಲ್ಕು ಅಭ್ಯರ್ಥಿಗಳು ಮತ್ತು ಮಧ್ಯಭಾಗದಲ್ಲಿ ಇಬ್ಬರು ಅಭ್ಯರ್ಥಿಗಳು, ಉತ್ತರದಲ್ಲಿ ಇಬ್ಬರು ಅಭ್ಯರ್ಥಿಗಳನ್ನು ನಿಲ್ಲಿಸುವಂತೆ ನಾವೆಲ್ಲವೂ ಸಹಿತ ಇಲ್ಲಿ ವ್ಯವಸ್ಥೆ ಮಾಡಿದ್ದೇವೆ. ನಾನು ಅಧ್ಯಕ್ಷ ಚುನಾವಣೆಗೆ ಸ್ಪರ್ಧೆ ತೀರ್ಮಾನ ಮಾಡಿದ್ದೇನೆ ಕೇವಲ ಒಂದು ತಿಂಗಳಿಂದ ಮಾತ್ರ. ತಕ್ಷಣವೇ ನಮ್ಮ ಹಿರಿಯರಾದಂಥ ಹಿಂದಿನ ಅಧ್ಯಕ್ಷರು ಅಶೋಕ್ ಹಾರನಹಳ್ಳಿಯವರು ಮಾರ್ಗದರ್ಶನದಂತೆ ಕರ್ನಾಟಕ ರಾಜ್ಯ ಪ್ರವಾಸವನ್ನು ಈಗಾಗಲೇ ಒಂದು ತಿಂಗಳಲ್ಲಿ ಎರಡು ಸಲ ಮಾಡ್ಕೊಂಡು ಬಂದಿದ್ದೇನೆ. ಬೀದರ್ನಿಂದ ಚಾಮರಾಜನಗರವರೆಗೂ ನಾವು ಸದಸ್ಯರನ್ನು ಮಾಡುವಂಥ ಕಾರ್ಯಕ್ರಮವನ್ನು ಹಾಕೊಂಡಿದ್ದೇವೆ.
ನಾಲ್ಕು ಉಪಜಾತಿಗಳನ್ನು ಒಟ್ಟುಗೂಡಿ ಬ್ರಾಹ್ಮಣರನ್ನ ಒಟ್ಟುಗೂಡಿಸಬೇಕು ಅಂತಕ್ಕಂಥ ಮನವಿಯನ್ನ ಅವತ್ತಿನ ಮುಖ್ಯಮಂತ್ರಿಗಳಿಗೆ ಕಾಂತರಾಜ್ ವರದಿಯ ಜಯರಾಮ್ ಶೆಟ್ಟಿ ಹೆಗಡೆಯವರಿಗೂ ಸಹಿತ ಮನವಿಯನ್ನು ಕೊಟ್ಟಿದ್ವಿ. ಇವತ್ತು ಅಖಿಲ.